ಪ್ರಿಯ Aasare TV ವೀಕ್ಷಕರಿಗೆ ಯೇಸು ಕ್ರಿಸ್ತರ ಪರಿಶುದ್ಧ ನಾಮದಲ್ಲಿ ಸತ್ಯವು ನಿಮಗೆ ಬಿಡುಗಡೆ ಮಾಡುತ್ತೆಂಬ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುವರಾಗಿದ್ದೇವೆ. ಅದೇ ರೀತಿಯಲ್ಲಿ ನಮ್ಮ ಮಧ್ಯದಲ್ಲಿ ಪಾಸ್ಟರ್ ಆಸ್ಟಿನ್ ಅವರಿದ್ದಾರೆ. ಕುಂದಾಪುರದಲ್ಲಿ ಸೇವೆ ಮಾಡುವವರು, ಕುಂದಾಪುರದಲ್ಲಿ ವಾಸವಾಗಿರುವ ಇವತ್ತು ಕುಂದಾಪುರದಿಂದ ದೇವರ ವಾಕ್ಯವನ್ನು ಹೊತ್ತುಕೊಂಡು ಅವರು ಬಂದಿದ್ದಾರೆ. Aasare TV ವೀಕ್ಷಕರಿಗೆ ಅವರು ದೇವರ ಸಂದೇಶವು, ಸತ್ಯವು ಯಾವ ರೀತಿ ನಮ್ಮನ್ನು ಬಿಡುಗಡೆ ಮಾಡ್ತದೆ, ಸತ್ಯವಾದ ಸನ್ನಿಧಾನಕ್ಕೆ ಬರುವಾಗ, ಸತ್ಯವನ್ನು ನಂಬುವಾಗ, ಆ ನಂಬಿದ ಸತ್ಯವು ನಮ್ಮನ್ನು ಯಾವ ರೀತಿ ಬಿಡುಗಡೆ ಮಾಡಿ ಜಯದ ಮಾರ್ಗಕ್ಕೆ ನಡೆಸುತ್ತದೆಂದು ಅವರ ಮುಖಾಂತರ ನಾವು ದೇವರ ವಾಕ್ಯವನ್ನು ಕೇಳಿಕೊಳ್ಳುವ.
Praise God. ಇವತ್ತು ನಾವು ಓದುವಂಥ ವಾಕ್ಯಗಳು ರೋಮಪುರ ಎರಡನೇ ಅಧ್ಯಾಯದಲ್ಲಿ, ರೋಮಪುರ ಎರಡನೇ ಅಧ್ಯಾಯದಲ್ಲಿ ವಾಕ್ಯ ನಾಲ್ಕರಿಂದ ನಾವು ಹನ್ನೊಂದನೇ ವಚನ ತನಕ ಓದ್ತಾ ಹೋಗುವ. ರೋಮಪುರ ಎರಡನೇ ಅಧ್ಯಾಯ ವಾಕ್ಯ ನಾಲ್ಕರಿಂದ ಹನ್ನೊಂದರ ತನಕ ಒಂದೊಂದಾಗಿ ಓದ್ತಾ ಹೋಗುವ.
ರೋಮ
ಎರಡನೇ ಅಧ್ಯಾಯ ವಾಕ್ಯ ನಾಲ್ಕರಿಂದ ಹನ್ನೊಂದು ನೋಡುವ.
ಅಪಾರವಾದ ದಯಾ, ಸಹನ, ದೀರ್ಘಶಾಂತಿಯನ್ನು ಅಸಡ್ಡೆ ಮಾಡುತ್ತೀಯಾ?
ಅಲ್ಲಿ ಬರೆಯಲ್ಪಟ್ಟಿದೆ, ಆತನ ಅಪಾರವಾದ ದಯ, ಸಹನ, ದೀರ್ಘಶಾಂತಿಗಳನ್ನು ಅಸಡ್ಡೆ ಮಾಡುತ್ತೀಯಾ. ಮುಂದೆ ಓದಿ.
ಮನಸ್ಸನ್ನು ಬೇರೆ ಮಾಡಿಕೊಳ್ಳುವುದಕ್ಕೆ ದೇವರ ಉಪಕಾರವು ನಿನ್ನನ್ನು ಪ್ರೇರಿಸುತ್ತವೆಂಬುದು ನಿಮಗೆ ಗೊತ್ತಿಲ್ಲವೇ?
ಹ್ಮ್
ನೀನು ನಿನ್ನ ಮೊಂಡುತನವನ್ನು ಪಶ್ಚಾತ್ತಾಪವಿಲ್ಲದ ಮನಸ್ಸನ್ನು ಅನುಸರಿಸುವುದರಿಂದ ನಿನಗೋಸ್ಕರ ದೇವರ ಕೋಪವನ್ನು ಕೂಡಿಟ್ಟುಕೊಳ್ಳುತ್ತಾ ಇದ್ದಿ.
ಸಾಕು. ಇಲ್ಲಿ ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನು ಕೊಟ್ಟು ಇಟ್ಟು ಒಬ್ಬನೇ ಮಗನನ್ನು ಕೊಟ್ಟಿದ್ದಾನೆ, ಆಯ್ತಾ? ಸುಮಾರು ಎರಡು ಸಾವಿರದ ಇಪ್ಪತ್ತು ವರ್ಷಗಳು ದೇವರು ನಮಗೆ ಕೃಪೆ ಮತ್ತು ಸತ್ಯದಲ್ಲಿ ನಡೆಸ್ತಾ ಇದ್ದಾನೆ. ಕೃಪೆಯಲ್ಲಿಯೂ ಸತ್ಯತೆಯಲ್ಲಿಯೂ. ಇವತ್ತು ಸತ್ಯ ಲೋಕಕ್ಕೆ ಸಾರಲ್ಪಡ್ತಾ ಇದೆ. ಏಕದೇವರು ನಮ್ಮ ಕರ್ತನಾದ ಯೇಸು ಸ್ವಾಮಿ ಅಂತ. ಆದರೆ ಅಲ್ಲಿ ಹೇಳ್ತದೆ, ಆತನ ಅಪಾರವಾದ ದಯಾ, ಸಹನ, ದೀರ್ಘಶಾಂತಿಗಳನ್ನು ಅಸಡ್ಡೆ ಮಾಡ್ತೀಯ. ಇವತ್ತು ದೇವರು ನಮಗೆ ಏನೂ ಮಾಡ್ತಾ ಇಲ್ಲ, ಯಾವುದೇ ರೀತಿಯಲ್ಲಿ ಏನು ಆತನ ಉಗ್ರ ಕೋಪವು ಯಾವ ರೀತಿ ಸೊದೋಮ ಗೊಮೋರದಲ್ಲಿ ಬಿತ್ತು, ಯಾವ ರೀತಿಯಾಗಿ ಏನು ನೋಹನ ಕಾಲದಲ್ಲಿ ಉಂಟಾಯಿತು, ಮಳೆ ಬಂದು ಇಡೀ ದೇಶವು ನಾಶವಾಗಿ ಹೋಯಿತು, ಅದು ಪ್ರಪಂಚವು, ಆ ರೀತಿಯಾದಂಥ ಸಂಗತಿಗಳು ಆಗ್ತಾ ಇಲ್ಲ. ಯಾಕೆಂದರೆ ಆತನು ಸಮಾಧಾನ ದೀರ್ಘಶಾಂತನು ವಹಿಸಿದ್ದಾನೆ, ಒಂದು ದಿನ ಇಟ್ಟಿದ್ದಾನೆ ಅದಕ್ಕಾಗಿ. ಆದರೆ ಈ ದೇವರ ಸಹನ, ಪ್ರೀತಿ, ದೀರ್ಘಶಾಂತನು ನೀನು ಅಸಡ್ಡೆ ಮಾಡ್ತಾ ಇದ್ದಿ, ಅಥವಾ ಲೋಕದ ಜನರು ಅದನ್ನು ಅಸಡ್ಡೆ ಮಾಡ್ತಾ ಇರುವುದರಿಂದ ಇವತ್ತು ಅವರ ರಕ್ಷಣೆಯನ್ನು ಕಳ್ಕೊಳ್ತಾ ಇದ್ದಾರೆ, ರಕ್ಷಣೆಯಿಂದ ದೂರ ಹೋಗ್ತಾರೆ. ಅದಕ್ಕೆ ದೇವರು ಆ ವಾಕ್ಯ ಹೇಳ್ತಾ ಇದೆ, ಆತನ ಪ್ರೀತಿ ಇದೆ, ಸಹನೆ, ದೀರ್ಘಶಾಂತಿ, ಅಸಡ್ಡೆ ಮಾಡಬೇಡ. ಇವತ್ತೊಂದು ಪ್ರಶ್ನೆ ಇದೆ, ಎಷ್ಟೋ ಜನರಿಗೆ ಸುವಾರ್ತೆ ಗೊತ್ತಿದೆ, ಎಷ್ಟೋ ಜನರಿಗೆ ಯೇಸುವಿನ ಬಗ್ಗೆ ಗೊತ್ತಿದೆ. ಯೇಸು ಎಂಬ ನಾಮವು ಅವರ ಕಿವಿಯಲ್ಲಿ ಬಿದ್ದ ಕೂಡಲೇ ಅವರು ಅರ್ಥ ಮಾಡ್ಕೊಳ್ಬೇಕು, ಈತನು ಯಾರಾಕಿದ್ದಾನೆ, ಈತನ ವಿಷಯವಾಗಿ ಹುಡುಕಿಕೊಳ್ಳಬೇಕು. ಈಗ ಯೇಸು ಎನ್ನುವ ಪದ ಯಾರ್ಯಾರಿಗೆಲ್ಲ ಗೊತ್ತಿದೆ, ತುಂಬ ಜನರು ಹೇಳ್ತಾರೆ ಇವರು ಇವು ಆ ದೇವರು ಕ್ರಿಶ್ಚಿಯನ್ಸ್ ದೇವರು ಅಂತ. ಯೇಸು ಸ್ವಾಮಿ ಕ್ರಿಶ್ಚಿಯನ್ಸ್ ಅಲ್ಲವೇ ಅಲ್ಲ, ಆತನು ಯಹೂದ್ಯನಾಗಿದ್ದನು, ಮತ್ತೆ ಕ್ರಿಶ್ಚಿಯನ್ಸ್ ಮಾಡ್ಲಿಕ್ಕೆ ಬಂದವನೂ ಅಲ್ಲ. ಕ್ರೈಸ್ತರಂತ ಹೆಸರು ಶಿಷ್ಯರಿಗೆ ಕೊಡಲ್ಪಟ್ಟಿತ್ತು. ಆದರೆ ಆತನು ಲೋಕ ರಕ್ಷಕನಾಗಿ ಯಜ್ಞದ ಕುರಿಯಾಗಿ ಈ ಲೋಕಕ್ಕೆ ಬಂದಿದ್ದಾನೆ. ಅದನ್ನು ಆತನು ಶಿಲುಬೆಯ ಮೇಲೆ ಎಲ್ಲವನ್ನೂ ಮಾಡಿ ಮುಗಿಸಿ ಹಿಂತಿರುಗಿ ತಂದೆ ಬಲಪಾರ್ಶ್ವದಲ್ಲಿ ಆಸೀನರೂಢನಾಗಿದ್ದಾನೆ. ಯಾಕೆ ಅಂದರೆ ನನ್ನ ಮತ್ತೆ ಲೋಕದ ಪಾಪಗಳನ್ನು ಆತನು ಜಯಿಸಿದ್ದಾನೆ, ಮತ್ತೆ ಶಿಲುಬೆಯಲ್ಲಿ ಇಲ್ಲದಂತೆ ಮಾಡಿದ್ದಾನೆ. ಯಾರ್ಯಾರು ಆತನನ್ನು ಅಂಗೀಕರಿಸ್ತಾರೋ ಅವರಿಗೆ ರಕ್ಷಣೆ ಉಂಟಾಗಬೇಕು. ಇವತ್ತು ಆ ದೀರ್ಘವಾದ ಶಾಂತಿ ಎರಡು ಸಾವಿರದ ಇಪ್ಪತ್ತು ವರ್ಷಗಳು ಕೊಡಲ್ಪಟ್ಟಿದೆ. ತುಂಬ ಜನರಿಗೆ ಸುವಾರ್ತೆ ಸಿಕ್ಕಿದೆ, ಎಷ್ಟೋ ಜನರಿಗೆ ಸುವಾರ್ತೆ ಸಿಕ್ಕಿದೆ. ನಾವೀಗ aasare ಚಾನಲ್ ಮುಖಾಂತರವಾಗಿ, ಯೂಟ್ಯೂಬ್ಗಳ ಮುಖಾಂತರವಾಗಿ, ಅಥವಾ ತಮ್ಮ ನೆರೆಕರೆಯಲ್ಲಿ ಇರುವಂತಹ ದೇವರ ಮಕ್ಕಳ ವಿಷಯದಲ್ಲಿ ಸುವಾರ್ತೆ ಇಲ್ಲವೋ? ಖಂಡಿತವಾಗಿ ಇದೆ. ನಮ್ಮ ಊರಿನಲ್ಲಿ, ನಮ್ಮ ಕೇರಿಗಳಲ್ಲಿ ಸುವಾರ್ತೆ ಹೋಗಲಿಲ್ಲವೋ? ನಿಮ್ಮನ್ನು ನೋಡ್ತಾ ಇಲ್ಲವೋ ಜನರು? ಹಾಗಾದರೆ ಅವರು ಆ ದೇವರ ಸಹನೆ, ಪ್ರೀತಿಯನ್ನು ಅಸಡ್ಡೆ ಮಾಡ್ತಾ ಇದ್ದಾರೆ. ಅದರ ಅರ್ಥ ಏನಂದ್ರೆ ಅವರು ದೇವರ ಕೋಪವನ್ನು ಅವರ ಮೇಲೆ ಕೂಡಿಟ್ಟುಕೊಳ್ತಾ ಇದ್ದಾರೆ ಅಂತ ದೇವರ ವಚನ. ಅದಕ್ಕೆ ಸುವಾರ್ತೆ ಸಾರಲ್ಪಡುವಾಗ ನೋಡಿ, ಪೇತ್ರನಿಗೆ, ಯೋಹಾನನಿಗೆ, ಆಯ್ತಾ, ಯಾಕೋಬನಿಗೆ, ಆಂದ್ರೆ, ಈ ನಾಲ್ಕು ಜನ ಮೀನಲ್ಲೂ ಮೀನು ಬೋಟಲ್ಲಿ ಇಟ್ಕೊಂಡು ಒಳ್ಳೆ ವ್ಯಾಪಾರ ಮಾಡುವವರು, ಫಿಶರ್ಮ್ಯಾನ್ಗಳಾಗಿದ್ದರು. ಈ ಸಮಯದಲ್ಲಿ ಯೇಸು ಸ್ವಾಮಿ ಅವರಿಗೆ ಒಂದೇ ಮಾತು ಹೇಳ್ತಾನೆ, ನನ್ನ ಹಿಂದೆ ಬಂದಿರಿ, ಮನುಷ್ಯರನ್ನು ಹಿಡಿಯುವ ಬೆಸ್ತರನ್ನಾಗಿ ಮಾಡ್ತೇನೆ. ಈ ಸಮಯದಲ್ಲಿ ಅವ್ರು ಏನು ಮಾಡಿದ್ರು? ಇಲ್ಲ ಸ್ವಾಮಿ ನೋಡಿ, ನಮಗೆ ಪುರ್ಸೊತ್ತಿಲ್ಲ, ನಮಗೆ ಬಿಸ್ನೆಸ್ ಇದೆ, ಸ್ವಾಮಿ ನೋಡಿ ನಮಗೆ ಹೆಂಡತಿ ಮಕ್ಕಳಿದ್ದಾರೆ, ಸ್ವಾಮಿ ನೋಡಿ ನಮ್ಮ ಪಪ್ಪ ಇಲ್ಲಿ ಕೂತ್ಕೊಂಡಿದ್ದಾರೆ, ಬಲೆ ನೇಯ್ತಾ ಇದ್ದಾರೆ, ಅದೆಲ್ಲ ಸೆಟಲ್ ಮಾಡಿ ಬರ್ತೇನಂತ ಹೇಳಿದ್ದರೋ? ಅಥವಾ ಅದೇ ಕ್ಷಣದಲ್ಲಿ ಕರೆದ ಕ್ಷಣದಲ್ಲಿ ಬಲೆ, ದೋಣಿ ಮತ್ತೆ ತಂದೆ ಕುಟುಂಬ ಬಿಟ್ಟು ಯೇಸುವಿನ ಹಿಂದೆ ಹೋದರು. ಹಾಗಂತ ಕುಟುಂಬ ಬಿಟ್ಟು ಹೋದರಂತಲ್ಲ, ಆತನು ಹಿಂಬಾಲಿಸಿದರು. ಹಿಂದಿನ ಲೋಕದ ಹಿಂದಿನ ಸಂಗತಿಗಳನ್ನು ಅವರು ಬಿಟ್ಟರು. ಅರ್ಥಾತ್ ಲೋಕಕ್ಕೆ ಅವರು ಲೋಕದ ಸಂಗತಿಗಳಿಗೆ ದೂರವಾಗಿ ಕ್ರಿಸ್ತನನ್ನು ಹಿಂಬಾಲಿಸಿದರು. ಈಗ ಅದೇ ಸುವಾರ್ತೆ ಪ್ರತಿಯೊಬ್ಬೊಬ್ಬರಿಗೆ, ಜಾತಿ, ಕುಲ, ಭಾಷೆ, ಜನಾಂಗ ಇಲ್ಲದೆ, ಇವತ್ತೇನು ಅನ್ಯರೇನು ಕಡಿಮೆ ಇಲ್ಲ ಕ್ರಿಸ್ತನನ್ನು ಅಂಗೀಕರಿಸುವವರು. ಎಷ್ಟೋ ಜನ ಅನ್ಯರು ಕ್ರಿಸ್ತನನ್ನು ಅಂಗೀಕರಿಸ್ತಾ ಇದ್ದಾರೆ. ಎಷ್ಟೋ ರೌಡಿಗಳು, ಎಷ್ಟೋ ಕೆಟ್ಟ ಕೆಲಸದಲ್ಲಿರುವವರು, ವ್ಯಭಿಚಾರದಲ್ಲಿ ಬಿದ್ದವರು, ಕಷ್ಟ ಕಣ್ಣೀರು ಮಾಟ ಮಂತ್ರಗಳಲ್ಲಿದ್ದವರು, ಬಡತನದಲ್ಲಿದ್ದವರು ಎಲ್ಲರೂ ಯೇಸುವಿನ ಕಡೆಗೆ ತಿಳ್ಕೊಳ್ತಾ ಇದ್ದಾರೆ, ಯೇಸುವಿನ ಅಂಗೀಕರಿಸ್ತಾ ಕೊಳ್ತಾ ಇದ್ದಾರೆ. ಇಂಥ ಸಾಕ್ಷಿಗಳು, ಸಾವಿರಾರು ಸಾಕ್ಷಿಗಳು ಅವರ ಕಣ್ಣ ಮುಂದೆ ಇದೆ. ಇನ್ನೂ ಕೂಡ ಅವರ ಹೃದಯವು ಕಠಿಣ ಮಾಡಿಕೊಂಡ್ರೆ, ದೇವರ ಸಹನೆ, ದೇವರ ಪ್ರೀತಿಯನ್ನು ಅಸಡ್ಡೆ ಮಾಡಿದರೆ ಇದಕ್ಕೆ ಏನು ಅಂತ ಹೇಳ್ಬೋದು ಇನ್ನು? ಅದಕ್ಕೆ ಪ್ರೊವರ್ಬ್ಸಲ್ಲಿ, ಜ್ಞಾನೋಕ್ತಿಯಲ್ಲಿ ಇಪ್ಪತ್ನಾಲ್ಕನೇ ಅಧ್ಯಾಯ ಹನ್ನೆರಡನೇ ವಚನವನ್ನು ಓದಿಕೊಳ್ಳುವ ಒಂದು ಇಲ್ಲಿ ಈ ವಾಕ್ಯ ಇಲ್ಲಿ ಇಟ್ಟುಕೊಳ್ಳುವ, ಆಯ್ತಾ? ಪ್ರೊವರ್ಬ್ಸಲ್ಲಿ
ಎಷ್ಟು?
ಜ್ಞಾನೋಕ್ತಿ ಇಪ್ಪತ್ತ ನಾಲ್ಕು ಹನ್ನೆರಡು ಸ್ವಲ್ಪ ಓದ್ರಿ. ಹಾಂ
ಇದು ನನಗೆ ಗೊತ್ತಿರಲಿಲ್ಲ
ಹಾ ಇದು ನನಗೆ ಗೊತ್ತಿರಲಿಲ್ಲ
ಎಂದು ನೀನು ನೆವ ಹೇಳಿದರೆ
ಎಂದು ನಿನ್ನವ ಹೇಳಿದರೆ
ಹೃದಯ ಶೋಧಕನು ಗ್ರಹಿಸುವುದಿಲ್ಲವೋ?
ಹೃದಯ ಶೋಧಕನು ಗ್ರಹಿಸುವುದಿಲ್ಲವೋ?
ನಿನ್ನ ಆತ್ಮವನ್ನು ಕಾಯುವಾತನು ತಿಳಿಯುವುದಿಲ್ಲವೋ? ಪ್ರತಿಯೊಬ್ಬನ ಕರ್ಮಕ್ಕೆ ಪ್ರತಿಫಲವನ್ನು ಕೊಡದೆ ಬಿಟ್ಟಾನೆ.
ಆ ಎಷ್ಟು ಸುಂದರ ವಾಕ್ಯ ಬರೆಯಲ್ಪಟ್ಟಿದೆ ಇಲ್ಲಿ. ಇದು ನನಗೆ ಗೊತ್ತೇ ಇರಲಿಲ್ಲ, ಯೇಸು ಅಂದ್ರೆ ಯಾರಂತ ಗೊತ್ತೇ ಇರಲಿಲ್ಲ, ಸುವಾರ್ತೆ ಅಂದ್ರೆ ಗೊತ್ತೇ ಇರಲಿಲ್ಲ, ನಾನು ಇದನ್ನು ನನಗೆ ನನಗೆ ಯಾರು ಹೇಳಲಿಲ್ಲ ಅಂತ ಆ ದಿನ ಜನರು ಹೇಳ್ತಾರೆ. ಆ ಸಮಯ ಬರುವುದು ಬೇಡ ಅವರಿಗೆ, ಇವಾಗಲೇ ರಕ್ಷಣೆ ಹೊಂದಲಿ, ಅದು ನಮ್ಮ ಪ್ರಾರ್ಥನೆ. ಆದರೆ ಇಂತಹ ನೆವ ಹೇಳುವವರಿಗೆ, ದೇವರ ಪ್ರೀತಿ ಅಸಡ್ಡೆ ಮಾಡುವವರಿಗೆ, ಆತನ ಸಹನೆ ದೀರ್ಘಶಾಂತಿಯನ್ನು ಅಲ್ಲಗಳೆಯುವವರಿಗೆ ಈ ವಾಕ್ಯ ಹೇಳುವಾಗ, ಯಾವ ದಿನ ನ್ಯಾಯ ತೀರ್ಪಿನ ದಿನ ಈ ವಾಕ್ಯ ಅವರು ಹೇಳ್ತಾರೆ, ಇದು ನನಗೆ ಗೊತ್ತೇ ಇರಲಿಲ್ಲ, ಗೊತ್ತಿರ್ಲಿಕ್ಕೆ ಅವಕಾಶನೇ ಇಲ್ಲ, ಗೊತ್ತಿಲ್ಲ ಅಂತ ಹೇಳಲಿಕ್ಕೆ ಅವಕಾಶ ಇಲ್ಲ. ಯಾಕಂದ್ರೆ ಅಲ್ಲಿ ಹೇಳ್ತಾರೆ ಹೃದಯ ಶೋಧಕನು ನಮ್ಮ ದೇವರು. ಒಂದು ಕಡೆಯಲ್ಲಿ ಮೋಶೆ ಹೇಳ್ತಾನೆ, ಆತನು ಆತ್ಮಗಳ ದೇವರಾಗಿದ್ದಾನೆ. ನಮ್ಮ ದೇವರು ಹೃದಯ ಶೋಧಿಸ್ತಾನೆ. ಇವತ್ತು ಎಷ್ಟೇ ಅನ್ಯರಾಗಿರ್ಬೋದು, ದೇವರಲ್ಲಿ ಇದ್ದವರಾಗಿರ್ಬೋದು, ಯಾರೇ ಆಗಿರ್ಬೋದು, ಅವರಿಗೆ ದೇವರ ವಿಷಯವಾದ ಜ್ಞಾನ ಸಿಕ್ಕಿದೆ, ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆದರೆ ಲೋಕಕ್ಕೆ ಹೆದರುಕೊಂಡು ಯೇಸುವನ್ನು ಅಸಡ್ಡೆ ಮಾಡುವವರು, ಲೋಕಕ್ಕೆ ಹೆದರುಕೊಂಡು ಯೇಸು ಸ್ವಾಮಿಯ ಪ್ರೀತಿಯನ್ನು ಅಸಡ್ಡೆ ಮಾಡುವವರು, ಲೋಕಕ್ಕೆ ಹೆದರುಕೊಂಡು ಯೇಸುವಿನ ದೀರ್ಘಶಾಂತಿಯನ್ನು ಅಸಡ್ಡೆ ಮಾಡುವವರು ಒಂದು ದಿನ ದೇವರ ಮುಂದೆ ಬಂದು ಲೆಕ್ಕ ಕೊಡಬೇಕಾಗ್ತದೆ.
ಆಮೆನ್.
ಇದಕ್ಕೆ ಅವರಿಗೆ ಈಗ ಎಚ್ಚರಿಕೆ ಕೊಡ್ತಾ ಇದ್ದೇನೆ, ಎಚ್ಚರಿಕೆ ದೇವರು ಕೊಡ್ತಾ ಇದ್ದಾರೆ. ನೀನು ಹೆದರಿಕೊಂಡ್ರೆ ದೇವ ಪರಲೋಕ ರಾಜ್ಯವು ನೀನು ಕಳ್ಕೊಳ್ಬೇಕಾಗ್ತದೆ.
ಒಂದು ದೇವ ಸೇವಕರು ಹೇಳ್ತಿದ್ರು,
ಹ್ಮ್
ಒಬ್ಬನಿಗೆ ಯೇಸು ನಿನ್ನನ್ನು ಪ್ರೀತಿಸುತ್ತಾನೆಂಬ ಇಷ್ಟೇ ವಾಕ್ಯವನ್ನು ಕೊಟ್ಟರೆ ಸಾಕು,
ರಕ್ಷಣೆ ಹೊಂದುತ್ತಾನೆ.
ಒಂದು ರಕ್ಷಣೆ ಹೊಂದಬೇಕು.
ಹ್ಮ್
ಅವನ ರಕ್ಷಣೆ ಹೊಂದದಿದ್ದರೆ, ಯೇಸು ಸ್ವಾಮಿಯ ಪ್ರೀತಿಯನ್ನು ಅರಿಯದಿದ್ದರೆ ಆ ದಿವಸದಿಂದ ಅವನ ಜಡ್ಜ್ಮೆಂಟ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಖಂಡಿತವಾಗಿ.
ಅಂದರೆ ಯೇಸು ಸ್ವಾಮಿ ಬರುವಾಗ ಪ್ರತಿಯೊಬ್ಬರು ರಕ್ಷಣೆ ಹೊಂದಬೇಕು, ಆ ನಾಮವನ್ನು ಕೂಗಿ ಪರಲೋಕ ರಾಜ್ಯಕ್ಕೆ ಸೇರಬೇಕೆಂದು ಯೇಸು ಸ್ವಾಮಿ ಇಚ್ಛೆಯಾಗಿದೆ. ಅದಕ್ಕೋಸ್ಕರ ಒಂದು ಯಾರಿಗೇ ಆಗಿ ಒಂದು ನಾವು ಪ್ರೈಸ್ the lord ಹೇಳಿದರು, ಯೇಸು ಸ್ವಾಮಿ ನಿನ್ನನ್ನು ಪ್ರೇ ಪ್ರೀತಿಸ್ತಾನೆ ಹೇಳಿದರು, ಅಷ್ಟೇ ಅವನಿಗೆ ಸುವಾರ್ತೆ ಸಾಕಂತೆ. ಅವನು ದೇವರ ಕಡೆಗೆ ತಿರುಗಿ ತಿರುಗಲೇಬೇಕು. ಅವನು ಹೇಳಲಿಕ್ಕಾಗಲ್ಲ, ನನಗೆ ಯಾರು ಹೇಳಿಲ್ಲ. ಯೇಸು ಸ್ವಾಮಿಯ ಪ್ರೀತಿಯನ್ನು ತುಂಬ ಜನ ಅವನಿಗೆ ಹೇಳಿದ್ದಾರೆ. ವಾ, ಯೇಸು ಸ್ವಾಮಿಯ ಭಕ್ತರು ಮಾಡುವ ಪ್ರೀತಿಯನ್ನು ಅವನು ನೋಡಿದ್ದಾನೆ. ಕೆಲವರು ಎಷ್ಟೋ ಜನ ಹೇಳ್ತಾರೆ, ಈ ಕೆಲಸವನ್ನೆಲ್ಲ ನಮಗೆ ಮಾಡಲಿಕ್ಕಾಗುವುದಿಲ್ಲ, ಕ್ರಿಶ್ಚಿಯನರು ಮಾಡುವ ಕೆಲಸವನ್ನು ನಮಗೆ ಮಾಡಲಿಕ್ಕಾಗುವುದಿಲ್ಲ, christian ಮಾಡುವ ಸೇವೆಯನ್ನು christian ಮಾಡುವ ಸೇವೆಯನ್ನು ನಾವು ಮಾಡಲಿಕ್ಕೆ ಆಗುವುದಿಲ್ಲ.
ಸೇವೆ ಯಾರು ಕೂಡ ನೋವೇ ಹಾಕುವುದೇ ಇಲ್ಲ.
ಅದಕ್ಕೋಸ್ಕರ ಆ ಸೇವೆಯನ್ನು ನೋಡುವಾಗಲೇ ಅವರು ಯೇಸು ಸ್ವಾಮಿಯನ್ನು ನಂಬ ನಂಬಬೇಕು.
ಖಂಡಿತ.
ಯಾಕೆಂದರೆ ಯೇಸು ಸ್ವಾಮಿಯ ಪ್ರೀತಿ ಇದ್ದರೆ ಮಾತ್ರ ಈ ಪ್ರಪಂಚದಲ್ಲಿ ಈ ಆಸೆ ಇಲ್ಲದೆ ನಾವು ಸೇವೆ ಮಾಡಲಿಕ್ಕೂ ಸಾಧ್ಯ.
ಆ ಸೇವೆ
ಕಣ್ಣಿಗೆ ಕಾಣುವ ಮಾನವನಲ್ಲೂ ನೀನು ಪ್ರೀತಿಸಲು ಅಸಾಧ್ಯವಾದರೆ ಕಣ್ಣಿಗೆ ಕಾಣದ ದೇವರನ್ನು ನೀನು ಪ್ರೀತಿಸಲು ಸಾಧ್ಯವಾದ.
ಸಾಧ್ಯವಿಲ್ಲವೇ ಇಲ್ಲ.
ಸೊ ಅದಕ್ಕೆ ಮನುಷ್ಯನನ್ನು ನಾನು ಪ್ರೀತಿ ಮಾಡದೆ ದೇವರನ್ನು ಪ್ರೀತಿ ಮಾಡ್ತಾ ಹೇಳುವನು ಅದು ಸುಳ್ಳುಗಾರನಾಗಿದ್ದಾನೆ.
ಖಂಡಿತವಾಗಿ.
ದೇವರ ಪ್ರೀತಿ ನಮ್ಮ ಮೇಲೆ ಇದ್ದರೆ ಮನುಷ್ಯರನ್ನು ನಾವು ಪ್ರೀತಿಸಬೇಕಾಗಿದೆ.
ಆಮೇನ್.
ಸೊ ಕಣ್ಣಿಗೆ ಕಾಣುವ ಈ ಮಾನವನನ್ನು ಪ್ರೀತಿಸಲು ಅಸಾಧ್ಯವಾದರೆ ನಾನು ಕಣ್ಣಿಗೆ ಕಾಣದ ದೇವರನ್ನು ಪ್ರೀತಿಸ್ತೇನೆ, ಭಜಿಸ್ತೇನೆ, ಹೂಹಾರ ಹಾಕ್ತೇನೆ ಅಂದರೆ ಅದು ಸುಳ್ಳು. ಅದು ದೇವರಿಗೆ ಮೆಚ್ಚಲ್ಲ.
ಇಲ್ಲ ಇಲ್ಲ, ಖಂಡಿತವಾಗಿ
ಯಾವ ಸೇವೆಯು ದೇವರ ಯೇಸು ಸ್ವಾಮಿಯ ಪ್ರೀತಿ ಇಲ್ಲದೆ ದೇವರು ಮೆಚ್ಚಲ್ಲ.
ಖಂಡಿತ. ಇಲ್ಲಿ ನಮಗೆ ಈಗ ನೀವು ಹೇಳಿದ ಹಾಗೆ ಆ ಸೇವಕರು ಹೇಳಿದರು, ಯೇಸುವೇ ಯೇಸು ನಿಮ್ಮನ್ನು ಪ್ರೀತಿಸ್ತಾನೆ, ಈ ಶಬ್ದ ನಿಮಗೆ ಕಿವಿಗೆ ಬಿದ್ದರೆ ಸಾಕು. ಇವತ್ತು ಪ್ರಾಬ್ಲಮ್ ಏನು ಗೊತ್ತಾ? ದೇವರ ಹೆಸರನ್ನು ಇಟ್ಟುಕೊಂಡು ಕೆಲವರು ಯೇಸುವಿನ ನಾಮವನ್ನು ದೂಷಣೆ ಮಾಡ್ತಾ ಇದ್ದಾರೆ. ಇದನ್ನು ಅನ್ಯರು ಅರ್ಥ ಮಾಡ್ಕೊಳ್ಬೇಕು. ಸೈತಾನನಾದ ಪ್ಲ್ಯಾನ್ಗಳು, ಯೇಸುವಿನ ಹೆಸರಿಗೆ ಕಳಂಕ ತರುವಂಥ ಕಾರ್ಯಗಳು ಈ ಲೋಕದಲ್ಲಿ ಬಹಳ ಮಾಡ್ತಾ ಇದ್ದಾರೆ. ತುಂಬ ಜನರು ಕುಡಿತಾರೆ, ವ್ಯಭಿಚಾರ ಮಾಡ್ತಾರೆ, ಕೆಟ್ಟ ಕಾರ್ಯಗಳು ಮಾಡ್ತಾರೆ, ಮೂರ್ತಿ ಆರಾಧನೆಗಳು ಮಾಡ್ತಾರೆ, ದೇವರ ಯೇಸುವಿನಲ್ಲಿ ಇದ್ದುಕೊಂಡು ಕ್ರಿಶ್ಚಿಯನ್ಸ್ ಅಂತ ಹೇಳಿಕೊಂಡು. ಆದರೆ ಅದು ಸತ್ಯ ಮಾರ್ಗವಲ್ಲ.
ಅಲ್ಲಿ ದುರ್ಬೋಧನೆಗಳು ಉಂಟು, ಸುಳ್ಳು ಬೋಧನೆಗಳು ಉಂಟು. ಅದನ್ನು ನೋಡಿ ಯಾರಾದರೂ ದಾರಿ ತಪ್ಪಿತ್ತಾ ಇದ್ರೆ, ಇವತ್ತು ದಾರಿ ತಪ್ಪಿ ಹೋಗ್ತಾ ಇದ್ರೆ ಅವರಿಗೆ ನಾನು ಹೇಳುವಂಥದ್ದು, ಮೊದಲು ನೀನು ಸತ್ಯವೇದವನ್ನು ಓದು, ಪವಿತ್ರ ಗ್ರಂಥವನ್ನು, ಪವಿತ್ರ ಪುಸ್ತಕವನ್ನು ಹಿಡಿದುಕೊಂಡು ಓದು. ಕರ್ತನಾದ ಯೇಸು ಸ್ವಾಮಿ ಏನನ್ನು ತಿಳಿಸ್ತಾನೆ ಅದನ್ನು ಅರ್ಥ ಮಾಡಿಕೊ.
ಕೆಲವರು, ನಾನು ಕೆಲವರಿಗೆ ಪ್ರಶ್ನೆ ಕೇಳಿದುಂಟು, ನಾವು ಕೂಡ ಚರ್ಚಿಗೆ ಹೋಗ್ತಾರೆ, ನಾವು ನಾವು ಕೂಡ ಚರ್ಚಿಗೆ ಹೋಗ್ತೇವೆ ಬ್ರದರ್, ನಾವು ಕೂಡ ಯೇಸು ಸ್ವಾಮಿ ನಂಬಿದೆ ಬ್ರದರ್ ಅಂತ ಹೇಳ್ತಾರೆ ಕೆಲವರು. ಅದಕ್ಕೆ ನಾನು ಹೇಳೋದು, ನೀವು ಯಾವ ಚರ್ಚಿಗೆ ಹೋಗ್ತೀರಿ? ಪ್ರಪಂಚದಲ್ಲಿ ತುಂಬ ಚರ್ಚ್ಗಳಿದ್ದಾವೆ, ದೊಡ್ಡ ದೊಡ್ಡ ಚರ್ಚ್ಗಳಿದ್ದಾವೆ, ಸಣ್ಣ ಸಣ್ಣ ಚರ್ಚ್ಗಳಿದ್ದಾವೆ. ನೀವು ಯಾವ ಚರ್ಚಿಗೆ ಹೋಗ್ತೀರಿ? ಮೂರ್ತಿ ಇಲ್ಲದ ಚರ್ಚಿಗೆ ಹೋಗ್ತೀರಾ, ಮೂರ್ತಿ ಇದ್ದ ಚರ್ಚಿಗೆ ಹೋಗ್ತೀರಾ?
ಹ್ಮ್
ಈಗ ಮೂರ್ತಿ ಇದ್ದ ಚರ್ಚುಗಳು ಇವೆ, ಮೂರ್ತಿ ಇಲ್ಲದ ಚರ್ಚುಗಳು ಇವೆ.
ಹ್ಮ್ ಇವೆ. ಹ್ಮ್
ಮೂರ್ತಿ ಇಲ್ಲದ ಚರ್ಚ್ಗಳಿಗೆ ಕೆಲವರು ಕೇಳ್ತಾರೆ, ನಿಮ್ಮ ದೇವರು ಎಲ್ಲಿ ಅಂತ.
ಹಾ,
ಮೂರ್ತಿ ಇದ್ದ ಚರ್ಚುಗಳು ಮೂರ್ತಿ ಇಟ್ಟಿದ್ದಾರೆ, ಅವ್ರು ತೋರಿಸ್ತಾರೆ ಇದೇ ನಮ್ಮ ದೇವರುಗಳು, ಹೌದಲ್ವಾ?
ಹೌದು
ಮೂರ್ತಿ ಇಡುವುದಂದರೆ ಚರ್ಚಿನಲ್ಲಿ ಮೂರ್ತಿ ಇಡುವುದಂದರೆ ಅವರವರ ದೇವರುಗಳು, ಹೌದಲ್ವಾ?
ಹೌದು, ಅದನ್ನು ಸೂಚಿಸುತ್ತದೆ
ಆ ಈಗ ನಾವು ಮೂರ್ತಿ ಇಲ್ಲದ ಚರ್ಚಿಗೆ ಹೋಗುವವರು.
ಖಂಡಿತ.
ಈಗ ನಾವು ಮೂರ್ತಿ ಇಲ್ಲದ ದೇವರ, ಮೂರ್ತಿ ಇಲ್ಲದ church ನಮ್ಮದು.
ಹೌದು ಹೌದು,
ಅದು ಕೆಲವು ಬಂದು ಕೇಳ್ತಾರೆ, ನಿಮ್ಮ ಚರ್ಚಲ್ಲಿ ಮೂರ್ತಿ ಯಾಕೆ ಇಡೋದಿಲ್ಲ? ಅದಕ್ಕೆ ನಮ್ಮದು ಉತ್ತರ, ನಮ್ಮ ದೇವರು ಜೀವಂತವಾಗಿ ನಮ್ಮೊಳಗಿರುವುದರಿಂದ ನಮಗೆ ಮೂರ್ತಿ ಇಡುವ ಅಗತ್ಯವಿಲ್ಲ.
ಇಲ್ಲ, ಖಂಡಿತವಾಗಿ
ಯಾವ ಚರ್ಚೆಯಲ್ಲಿ ಮೂರ್ತಿ ಇದ್ದರೆ ಅವರ ದೇವರುಗಳು ಜೀವಂತವಾಗಿಲ್ಲ ಅಂತ ಅರ್ಥ.
ಹೌದು,
ಅದಕ್ಕೋಸ್ಕರ ಯಾರಾದರೂ ನಾನು ಚರ್ಚಿಗೆ ಹೋಗ್ತೇನೆ ಅಂತ ಹೇಳುವವನು ಮೂರ್ತಿ ಇಲ್ಲದ ಚರ್ಚಿಗೆ ಅವನು ಹೋಗ್ ಹೋಗಬೇಕು, ಮೂರ್ತಿ ಇದ್ದ ಚರ್ಚಿಗೆ ಅವನು ಹೋಗಬಾರ್ದು.
ಖಂಡಿತ. ಯಾಕೆ ಹೋಗಬಾರ್ದಂತ ನಾವು ಹೇಳ್ತೇವೆ. ಮೊದಲನೇದಾಗಿ ದೇವರ ಆಜ್ಞೆಯಲ್ಲಿ ಎರಡನೇ ಆಜ್ಞೆ ಅದೇ, ಭೂಮಿಯ ಮೇಲಾಗಲಿ, ಆಕಾಶದ ಭೂಮಿಯ ಕೆಳಗ ಆಕಾಶದ ಕೆಳಗಾಗಲಿ, ಆ ಭೂಮಿಯ ಮೇಲಾಗಲಿ ಅಥವಾ ನೀರಿನಲ್ಲಾಗಲಿ ಇರುವಂಥ ಯಾವುದೇ ವಸ್ತುಗಳ ವಿಗ್ರಹಗಳನ್ನು ಮಾಡಿಕೊಳ್ಳಬಾರದು. ದೇವರು ಹೇಳಿದ, ನಾನು ಜೀವ ಸ್ವರೂಪನಾದ ದೇವರು, ನಾವು ಯಾವುದೇ ಜಡ ವಸ್ತುವಿನಲ್ಲಿ ಇರುವ ದೇವರಲ್ಲ. ಅದಕ್ಕಾಗಿ ಅದಕ್ಕೆ ಹೇಳುವುದು ನಾನು, ದೇವರ ವಾಕ್ಯವನ್ನು ಯಾರು ದೇವರ ಇಲ್ಲದವರು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ಯಾಕಂದರೆ ಇವತ್ತು ಅದೇ ಪ್ರಾಬ್ಲಮ್ ಆಗಿದೆ. ಹೆಚ್ಚಿನ ಜನರು ಹೋಗಿ ಕ್ಯಾಂಡಲನ್ನು ಉರಿಸ್ಕೊಂಡು ಬರ್ತಾರೆ. ನಾನು ಎಲ್ಲಿ ಹೋಗಿದ್ದೆ? ಚರ್ಚಿಗೆ ಹೋಗಿದ್ದೆ. ಚರ್ಚೆ ಯಾಕೆ ಹೋಗಿದೆ? ಕ್ಯಾಂಡಲ್. ಆಹಾ, ಆ ಕ್ಯಾಂಡಲಲ್ಲಿ ದೇವರಲ್ಲ, ನಿನ್ನನ್ನೇ ಕ್ಯಾಂಡಲ್ ಹಾಕಿ ಮಾಡಿದ್ದಾರೆ, ನೀನೇ ಬೆಳಕಾಗಿದ್ದಿ ಲೋಕಕ್ಕೆ.
ಕೆಲವು ಪಾಸ್ಟರ್ಗಳು ಕೂಡ
ಹಾಂ,
ಮೇಣದ ಬತ್ತಿ ಹಚ್ತಾರೆ, ಹೂ ಹಾಕಿ ಹೇಳ್ತಾರೆ. ರೋಮನ್ ಕ್ಯಾಥಲಿಕ್ಗಳಿಗೆ ಎಳೆಯಲು ಅವರ ಉದ್ದೇಶವೇನೆಂದರೆ ರೋಮನ್ ಕ್ಯಾಥಲಿಕ್ಕಿಗೆ ಎಳೆಯುವುದು. ಯಾಕೆಂದರೆ ಜಾಸ್ತಿ ಹಣ ಇರೋದು ಯಾರ ಹತ್ರ? ರೋಮನ್ ಕ್ಯಾಥಲಿಕ್ಕರೇ, ನಂಬಿಕಸ್ಥರಿಂದ, ಹೌದಲ್ವಾ? ಸೊ ಅವರು ಹೀಗೆ ಅವರ ನಂಬಿಕೆಯನ್ನು ಇಲ್ಲಿ ತೋರಿಸಿ ಅವರಿಂದ ಹಣವನ್ನು ಕಸಿದುಕೊಳ್ಳುವ ಕೆಲಸ ಇದು. ಎಣ್ಣೆಯಲ್ಲಿ ಏನು ಶಕ್ತಿ ಇಲ್ಲ, ಆದರೆ ದೇವರ ವಾಕ್ಯ ಹೇಳ್ತೆ ಎಣ್ಣೆ ಹಚ್ಚಿ ಪ್ರಾರ್ಥನೆ ಮಾಡು.
ಅಷ್ಟೇ.
ಪ್ರಾರ್ಥನೆ ಎಣ್ಣೆ ಹಚ್ಚಿ ಪ್ರಾರ್ಥನೆ ಮಾಡುವ ತನಕ ದೇವರ ವಾಕ್ಯದ ಶಕ್ತಿ ಅದು. ಮತ್ತೆ ಆ ಎಣ್ಣೆಯನ್ನು ಪವಿತ್ರ ಸ್ಥಳದಲ್ಲಿ ಇಡುವುದು, ಅದು ಪವಿತ್ರ ಒಂದು ಎಣಿಸಿಕೊಡುವುದು, ಅದು ತಪ್ಪಾಗಿದೆ.
ಅದಕ್ಕೆ ಹಣಕ್ಕೆ ಮಾರುವುದು.
ಹಾ, ಅದು ತಪ್ಪಾಗಿದೆ. ಎಣ್ಣೆ ಹಚ್ಚಿ ಪ್ರಾರ್ಥನೆ ಮಾಡಿದ್ರಿಂದ ತಪ್ಪಿಲ್ಲ, ಯಾಕಂದ್ರೆ ದೇವರ ವಾಕ್ಯ ಹೇಳ್ತದೆ.
ಎಣ್ಣೆ ಹಚ್ಚುದಂದರೆ,
ಆ ತಂದ ಎಣ್ಣೆಯನ್ನು ಅದರಲ್ಲಿ ಪವಿತ್ರ, ಅದು ಒಂದು ಪವಿತ್ರ ಸ್ಥಳದಲ್ಲಿ ಇಡುವುದು ಅದು ತಪ್ಪು
ಎಣ್ಣೆ ಅಂದರೆ ನಾವೇ ಸಿದ್ಧ ಮಾಡಿ ಮನೇಲಿ ಹೋಗುವಾಗ ಕೆಲವರು ಮನೇಲಿ ಎಣ್ಣೆ ಇರ್ತದೆ, ಸ್ವಲ್ಪ ಎಣ್ಣೆ ಸಾಕು, ಹಚ್ಚಿ ಬರು, ಪ್ರಾರ್ಥನೆ ಬರೋ, ಓಕೆ
ಅಲ್ಲ. ವಾಕ್ಯ ಏನು ಹೇಳ್ತದೆ, ಯಾರಾದರೂ ರೋಗಿಯಾಗಿದ್ದರೆ ಅವನು ಸಭಾಪಾಲನ ಕರೆಸಿ ಅವನಿಗೆ ತಲೆ ಎಣ್ಣೆ ಹಚ್ಚಿ ಪ್ರಾರ್ಥನೆ ಮಾಡಲಿ, ಅದು ದೇವರ ವಾಕ್ಯಕ್ಕೆ ವಿಧೇಯರಾಗುವ ಒಂದು ಸಂಕೇತ.
ಅಷ್ಟೇ. ಹೌದು,
ಸೊ ಆ ಪ್ರಾರ್ಥನೆ ಮಾಡಿದ ಎಣ್ಣೆಯನ್ನು ಪವಿತ್ರ ಸ್ಥಳದಲ್ಲಿ ಇಟ್ಟು ಅದನ್ನು ಪೂಜೆ ಮಾಡುವುದು ತಪ್ಪು ಹೇಳುದು ನಾನು.
ಖಂಡಿತವಾಗಿ
ಮೇಣದ ಬತ್ತಿ ಹಚ್ ಹಚ್ಚಿಕೊಂಡು ಆರಾಧನೆ ಮಾಡುವುದು ತಪ್ಪು.
ಖಂಡಿತವಾಗಿ. ಅಲ್ಲ, ಇದಲ್ಲ, ಇದು ಏನು ಮಾಡ್ತದೆ ಅಂದರೆ, ಈ ನಂಬಿಕೆ, ಕ್ರಿಸ್ತನ ಮೇಲಿದ್ದ ನಂಬಿಕೆಯು ಅದು ಎಣ್ಣೆಯ ಮೇಲೆ, ದೀಪದ ಮೇಲೆ ಹೋಗಲಿಕ್ಕೆ ಸಾಧ್ಯ ಆಗ್ತದೆ, ಬಿಟ್ಟರೆ ಅದು ದೇವರ ಮೇಲೆ ತರುವುದಿಲ್ಲ. ಇವತ್ತು ಯಾವುದೇ ಸೇವಕನಾಗಲಿ, ಯಾವುದೇ ಮೂರ್ತಿಗಳಾಗಲಿ, ಯಾವುದೇ ವಸ್ತುಗಳ ಮೇಲೆ ನಮ್ಮ ನಂಬಿಕೆ ಅಲ್ಲ. ನಮ್ಮ ನಂಬಿಕೆ ಕ್ರಿಸ್ತನ ಮೇಲೆ. ನಾವೀಗ ತೋರಿಸುವುದು ಕ್ರಿಸ್ತ ಯೇಸುವಿನನ್ನು. ನಾವು ನೋಡಬೇಕಾದದ್ದು ಯೇಸುವನ್ನು, ನಾವು ನೋಡಬೇಕಾದದ್ದು ದೇವರ ಆತ್ಮನನ್ನು, ನಾವು ನೋಡಬೇಕಾದದ್ದು ದೇವರ ವಾಕ್ಯವನ್ನು. ದೇವರ ವಾಕ್ಯ ಏನು ಹೇಳ್ತಾ ಇದ್ದನ್ನೇ ಮಾಡಬೇಕು. ಇವತ್ತು ನೀವೀಗ ಹೇಳಿದ ಹಾಗೆ ಇಂಥವ್ರು ಮಾಡುವವರು ಇರ್ತಾರೆ, ಇವರ ಬ ಬಳಿಯಲ್ಲಿ ಹೋಗಲೇಬಾರದು. ಯಾಕೆಂದರೆ ಇವರು ದಾರಿ ದಾರಿ ತಪ್ಪಿಸ್ತಾರೆ. ಕೆಲವರು ಅವರ ಹೊಟ್ಟೆಯನ್ನೇ ದೇವರು ಮಾಡಿಕೊಂಡಿದ್ದಾರೆ, ಕೆಲವರು ಹಣವನ್ನೇ ದೇವರು ಮಾಡಿಕೊಂಡಿದ್ದಾರೆ. ಅವರ ಬೋಧನೆಗಳಲ್ಲಿ ಗೊತ್ತಾಗ್ತದೆ. ಇವತ್ತು ಹೊಸ ವ್ಯಕ್ತಿಗೆ ಎಲ್ಲಿ ಹೋಗಬೇಕಂತ ಗೊತ್ತಾಗೋದಿಲ್ಲ. ಕಾರಣ ಏನಂದರೆ ಹಲವಾರು ಸಂಗತಿಗಳು, ಹಲವಾರು ಬೋಧನೆಗಳು, ಡಾಕ್ಟ್ರಿನ್ಗಳು ಬೇರೆ, ಅಂದರೆ ಸೌಂಡ್ ಡಾಕ್ಟ್ರಿನ್ನು ಬೇರೆ, ಮತ್ತು ವಾಕ್ಯದಲ್ಲಿ ಇರುವಂಥ ಸಂಗತಿಗಳು. ಇವರು ಯಾರು ಕೂಡ ಹೇಳುವುದಿಲ್ಲ ನಾವು ತಪ್ಪು ಮಾಡ್ತಾ ಇದ್ದೇವೆ, ನಾವು ಸರಿಯಿಲ್ಲ. ಅವರೆಲ್ಲ ಎಲ್ಲರೂ ಹೇಳುವುದಿಷ್ಟೇ, ನಾವು ಪರ್ಫೆಕ್ಟ್ ಇದ್ದೇವೆ, ನಮ್ಮದೇ ಕರೆಕ್ಟ್ ಅಂತ ಹೇಳ್ತಾರೆ, ಬಿಟ್ಟರೆ ಪರ್ಫೆಕ್ಟ್ ಇಲ್ಲ, ನಾವು ಸರಿ ಇಲ್ಲ.
ಪರ್ಫೆಕ್ಟ್ ಇದೆ.
ಆದರೆ ಅವರನ್ನು ಅಥವಾ ನನ್ನನ್ನು ಕೂಡ ಹಿಡಿಬೇಕಾದರೆ, ಯಾರನ್ನು ಬೇಕಾದರೆ ಆಗಲಿ, ದೇವರ ವಾಕ್ಯದಲ್ಲಿ ಆತನು ಇದ್ದಾನೋ ಇಲ್ವಂತ ಪರಿಶುದ್ಧಿ ಮಾಡಿಕೊಳ್ಬೇಕು. ಮತ್ತು ಆತನು ದೇವರ ವಾಕ್ಯಾನುಸಾರವಾಗಿ ಜೀವಿಸ್ತಾನೆ ಇಲ್ಲವಂತ, ದೇವರ ನಿಯಮ ನಿಯಮಕ್ಕೆ ಒಳಗಾಗಿದ್ದಾನೆ ಇಲ್ಲವಂತ ನೋಡಬೇಕು, ದೇವರ ಪ್ರೀತಿಗೆ ಒಳಗಾಗಿದ್ದಾನೆ ಇಲ್ಲವಂತ ನೋಡಬೇಕು,
ದೇವರ ಗುಣಗಳು ಅವರಲ್ಲಿ ಕಾಣಬೇಕು.
ಕಾಣಬೇಕು.
ಈಗ ಯೇಸು ಕ್ರಿಸ್ತನೇ ದೇವರಂತ ನಾವು ಪ್ರಕಟ ಪಡುವಾಗ ಆ ಕಿವಿಯಲ್ಲಿ ಬಿದ್ದಂಥ ಒಬ್ಬ ವ್ಯಕ್ತಿ ಯಾರೇ ಆಗಿರ್ಬೋದು, ಆತನು ಯೇಸುವಿನ ವಿಷಯವಾಗಿ ತಿಳ್ಕೊಳ್ಳುವಂತಹ ಒಂದು ಜ್ಞಾನಕ್ಕೆ ಬರಬೇಕು, ಅವನನ್ನು ಹುಡುಕಿಕೊಳ್ಳಬೇಕು. ಯಾಕೆ ಯೇಸು ಯಾಕೆ ಯೇಸು ಸಿಲುಬೆಗೆ ಹತ್ತಿದ್ದಾನೆ, ಯಾಕೆ ಯೇಸುವಿಗೆ ಈ ಲೋಕಕ್ಕೆ ಬಂದಿದ್ದಾನೆ, ಯೇಸು ಅಂದರೆ ಏನು, ಯೇಸುವಿನ ನಾಮದ ಅರ್ಥ ಏನು, ಆತನು ಯಾಕಾಗಿ ಈ ಲೋಕಕ್ಕೆ ಬಂದಿದ್ದಾನೆ, ಇದೆಲ್ಲವೂ ಪವಿತ್ರ ಪುಸ್ತಕದಲ್ಲಿ ಇದಕ್ಕೆ ಉತ್ತರ ಸಿಗ್ತದೆ. ಅಷ್ಟೇ ಅಲ್ಲ, ಆತನನ್ನು ಹುಡುಕಿಕೊಳ್ಳುವುದು ಯಾಕಂದರೆ ಅವರವರ ಆತ್ಮಗಳ ರಕ್ಷಣೆಗಾಗಿ, ಅವರವರ ಆತ್ಮಕ್ಕಾಗಿ. ಇಲ್ಲಿ ನೀವು ಬನ್ನಿ, ಆ ವಾಕ್ಯವನ್ನು ಓದಿಕೊಳ್ಳುವ ರೋಮಪುರದಲ್ಲಿ ಅದೇ ಆ ವಾಕ್ಯವನ್ನು ಮುಂದುವರಿಸಿರಿ. ಐದನೇ ವಾಕ್ಯವನ್ನು ಓದಿರಿ. ನೀನು ನಿನ್ನ ಮೊಂಡ ಹಾಂ
ನೀನು ನಿನ್ನ ಮೊಂಡತನವನ್ನು ಪಶ್ಚಾತ್ತಾಪವಿಲ್ಲದ ಮನಸ್ಸನ್ನು ಅನುಸರಿಸುವುದರಿಂದ ನಿನಗೋಸ್ಕರ ದೇವರ ಕೋಪವನ್ನು ಕೂಡಿಟ್ಟುಕೊಳ್ಳುತ್ತಾ ಇದ್ದಿ.
ಹ್ಞೂ ಹ್ಞೂ ಹಾಂ
ದೇವರ ಕೋಪವು ನ್ಯಾಯವಾದ ತೀರ್ಪು ಪ್ರಕಟವಾಗುವ ದಿವಸ ಬರುತ್ತದಷ್ಟೇ.
ಹ್ಞೂ
ಆತನು ಪ್ರತಿಯೊಬ್ಬನಿಗೆ ಅವನವನ ಕೃತ್ಯಗಳಿಗೆ ತಕ್ಕ ಪ್ರತಿಫಲವನ್ನು ಕೊಡುವನು.
ಹ್ಞೂ
ಯಾರು ಪ್ರಭಾವ ಮಾನ ನಿರ್ಲಯತ್ವಗಳನ್ನು ಹೊಂದಬೇಕೆಂದು ಒಳ್ಳೆಯದನ್ನು ಬೇಸರಗೊಳ್ಳದೆ ಮಾಡುತ್ತಾರೋ ಅವರಿಗೆ ನಿತ್ಯ ಜೀವವನ್ನು ಕೊಡುವನು.
ಹ್ಞೂ
ಯಾರು ಸ್ವಇಚ್ಛೆಯುಳ್ಳವರಾಗಿ ಸತ್ಯವನ್ನು ಅನುಸರಿಸದೆ ಅನ್ಯಾಯವನ್ನು ಅನುಸರಿಸುತ್ತಾರೋ ಅವರಿಗೆ ಕೋಪ ರುದ್ರಗಳು ಬರುವು.
ಹ್ಞೂ ಹ್ಞೂ
ಕೆಟ್ಟದ್ದನ್ನು ನಡೆಸುವ ಪ್ರತಿಯೊಬ್ಬ ನರಪ್ರಾಣಿಗೆ ಕಷ್ಟವೂ ಸಂಕಟವೂ ಬರುವು. ಯೆಹೂದ್ಯರಿಗೆ ಮೊದಲು, ಅನಂತರ ಗ್ರೀಕರಿಗೆ ಸಹ. ಆದರೆ ಒಳ್ಳೆಯದನ್ನು ನಡೆಸುವ ಪ್ರತಿಯೊಬ್ಬನಿಗೆ ಪ್ರಭಾವವು ಮಾನವೂ ಮನಃಶಾಂತಿಯೂ ಉಂಟಾಗುವು.
ಹ್ಞೂ
ಯೆಹೂದ್ಯರಿಗೆ ಮೊದಲು, ಅನಂತರ ಗ್ರೀ ಗ್ರೀಕರಿಗೂ ಸಹ. ದೇವರಿಗೆ ಪಕ್ಷಪಾತವಿಲ್ಲ.
ದೇವರಿಗೆ ಪಕ್ಷಪಾತವಿಲ್ಲ. ಇಲ್ಲಿ ಕರೆಕ್ಟಾಗಿ ಎನಿಸ್ಕೊಳ್ಬೇಕು. ನಾವು ಏನು ಹೇಳಲಿಕ್ಕೆ ಎನಿಸ್ಕೊಳ್ತೇನೆ, ಅವನವನ ಕೃತ್ಯಗಳಿಗೆ ತಕ್ಕ ಹಾಗೆ ದೇವರು ಪ್ರತಿದಂಡನೆಯನ್ನು ಕೊಡ್ತಾನೆ. ಇವತ್ತು ಯೇಸು ಅಂತ ನಾವು ಹೇಳಿದ ಮೇಲೆ ಅವ ಫಾರಿನ್ ದೇವರು, ಅವರು ಅನ್ಯ ದೇವರು, ಅವನೇ christian ದೇವರು, ಅವರನ್ನು ಯಾಕೆ ಒಪ್ಪಿಕೊಳ್ಳಬೇಕು ಇಂಥ ಪ್ರಶ್ನೆ ಮಾಡುವವರಿಗೆ ಒಂದು ದಿನ ಏನಾಗ್ತಿದೆ, ಅವನು ದೇವರ ನ್ಯಾಯ ತೀರ್ಪನ್ನು ಕೂಡಿಸಿಕೊಳ್ತಾ ಇದ್ದಾನೆ. ತುಂಬ ಜನ ಇದ್ದಾರೆ ಕ್ರಿಶ್ಚಿಯನ್ಸ್ ಎನಿಸಿಕೊಂಡವರು, ಆಯ್ತಾ? ಎಲ್ಲ ನಾವು ಎಲ್ಲರನ್ನು ಆರಾಧನೆ ಮಾಡ್ತೀವಿ, ಎಲ್ಲರೂ ಒಂದೇ ಅಂತ ಹೇಳುವವರು. ಅವರು ಕೂಡ ನ್ಯಾಯ ತೀರ್ಪಿನ ದಿನ ದೇವರ ಕ್ರೋಧವೆಂಬ ಸಿಟ್ಟನ್ನು ಕೂಡಿಸಿಕೊಳ್ತಾ ಇದ್ದಾರೆ, ಅದು ಕೂಡಿಸಿಕೊಳ್ತಾ ಇದ್ದಾರೆ. ಆ ದಿನ ದೇವರು ಕೊಡ್ತಾರೆ ಅವರಿಗೆ ಬಹುಮಾನವಾಗಿ. ಆ ದೇವರ ಮಕ್ಕಳಿಗೆ ಕಿರೀಟವು ಬಹುಮಾನವಾಗಿ ಸಿಗ್ತದೆ, ಮಹಿಮೆಯ ಕಿರೀಟವು ಬಹು ಬಹುಮಾನವಾಗಿ ಸಿಗ್ತದೆ. ಇದು ಇದು ಯಾಕೆ ನಾನು ಹೇಳ್ತಾ ಇದ್ದೇನೆ ಅಂದರೆ, ಇವತ್ತು ಹೆಚ್ಚಿನ ಜನರಿಗೆ ಸುವಾರ್ತೆ ಸಿಗ್ತಾ ಇದೆ, ಧೈರ್ಯ ತಗೊಳ್ತಾ ಇಲ್ಲ. ಆದರೆ ಧೈರ್ಯ ತಗೊಳ್ಳದಿದ್ರೆ ಅವರ ಕೇಡು ಅವರ ಅವರ ಮನೆಗೆ ಅವರು ಬೆಂಕಿ ಹಾಕಿಕೊಳ್ತಾ ಇದ್ದಾರೆ. ಮನೆ ಅಂದರೆ ಯಾವುದು? ಅವರ ಆಲಯ ಎಂಬ ಮನೆ, ಶರೀರವೆಂಬ ಮನೆ, ಆತ್ಮಕ್ಕೆ ಅವರು ಬೆಂಕಿ ಹಾಕಿಕೊಳ್ತಾರೆ. ಯಾಕಂದರೆ ಅವರ ನಾಶನ ಅಂಚಿನಲ್ಲಿ ಅವರೇ ಅವರಿಗಾಗಿ ಹೋಗ್ತಾ ಇದ್ದಾರೆ. ಇಲ್ಲಿ ಕರೆಕ್ಟಾಗಿ ಹೇಳ್ತಾ ಇದ್ದಾರೆ ನೋಡಿ, ದೇವರ ಕೋಪವನ್ನು ಕೂಡಿಸಿಟ್ಕೊಳ್ತಿದ್ದಿ, ದೇವರ ಕೋಪವು ನ್ಯಾಯವಾದ ತೀರ್ಪು ಪ್ರಕಟವಾಗುವ ದಿವಸ ಬರ್ತದಷ್ಟೇ. ಈಗ ಇಲ್ಲ. ಈಗೇನು ದೀರ್ಘಶಾಂತಿ, ಸಮಾಧಾನ, ಪ್ರೀತಿ, ಪರಿಶುದ್ಧತೆ ದೇವರು ಹೇಳ್ತಾ ಹೋಗ್ತಾರೆ. ದೇವರ ವಾಕ್ಯಗಳು, ಪ್ರವಾದಿಗಳು, ದೇವರ ಸೇವಕರದು ಕೂಗಿ ಹೇಳ್ತಾ ಹೋಗ್ತಾ ಇರ್ತಾರೆ.
ಆದರೆ ಅದು ಒಪ್ಪಿಕೊಳ್ಳದ ವ್ಯಕ್ತಿಗೆ ಆ ದಿನ ಅವನಿಗೆ ಆ ದಿನ ಅವನು ನಿಲ್ಲುವಾಗ ದೇವರ ಮುಂದೆ ಇದಕ್ಕೆಲ್ಲವೂ ಲೆಕ್ಕ ಕೊಡಬೇಕಾಗ್ತದೆ. ಅಷ್ಟೇ ಅಲ್ಲ, ಮುಂದೆ ಏನು ಹೇಳ್ತಾ ಇದ್ದಾರೆ, ಯಾರು ಪ್ರಭಾವ ಮಾನ ನಿರ್ಲತ್ವಗಳನ್ನು ಹೊಂದಬೇಕೆಂದು ಒಳ್ಳೆಯದನ್ನು ಬೇಸರಗೊಳ್ಳದೆ ಮಾಡುತ್ತಾರೋ ಅವರಿಗೆ ನಿತ್ಯ ಜೀವ ಕೊಡುವನು. ನಾವು ಇವತ್ತು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ಬೇಸರಗೊಳ್ಳಲೇಬಾರ್ದು. ಪ್ರತಿದಿನ ಸುವಾರ್ತೆ ಎಷ್ಟೇ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗಲೂ ನಮಗೆ ಕರೆದ್ರೆ ನಾವು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ಸಿದ್ಧವಾಗಿರಬೇಕು. ದೇವರ ರಾಜ್ಯವನ್ನು ನೀತಿಯನ್ನು ಸಾರುವುದರಲ್ಲಿ ಉತ್ಸಾಹಕರಾಗಿರಬೇಕು. ಯಾವಾಗಲೂ ಎಷ್ಟೇ ಆತ್ಮಗಳು ಬರಲಿ, ಎಷ್ಟೇ ಜನ ಇರಲಿ, ಅದು ಮುಖ್ಯವಲ್ಲ. ನಾನು ನೋಡುತ್ತೇನೆ, ನೋಹನ ಬೋಟಿನಲ್ಲಿ ಎಷ್ಟು ಜನ ಇದ್ದರು? ನೋಹನಲ್ಲಿ ಏಳೇ ಜನ ಇದ್ದರು. ಆದರೂ ಕೂಡ ಆತನು ಬೇಸರಗೊಳ್ಳದೆ ಸುವಾರ್ತೆ ನೂರು ವರ್ಷ ಸಾರಿದನು. ಆದರೆ ಸಕಲ ವಿಧವಾದ ಪ್ರಾಣಿ ಜೀವ ಜಂತುಗಳು ಮಾತ್ರ ಆತನ ಒಂದು ನಾವೆಯಲ್ಲಿ ಬಂದರು. ಆದರೆ ನೋಹ ಮತ್ತು ಅವನ ಕುಟುಂಬ ಮಾತ್ರ ರಕ್ಷಣೆ ಹೊಂದಿತ್ತು. ಇವತ್ತು ಕೊನೆ ಕಾಲದಲ್ಲಿ ನಾವಿರುವಾಗ ಬೇಸರಗೊಳ್ಳದೆ ಏನು ಮಾಡುವ ಸುವಾರ್ತೆ ಕಾರ್ಯವನ್ನು ನಾವು ಸಾರ್ತಾ ಹೋಗ್ತಾ ಇರುವಾಗ ಏನಾಗ್ತದೆ ಅಂದರೆ ಅವನಿಗೆ ಬರಬೇಕಾದ ಪ್ರತಿಫಲ ಅವನಿಗೆ ಉಂಟಾಗ್ತದೆ. ಮುಂದೆ ಹೋಗುವಾಗ ಅಲ್ಲಿ ನಾನು ಯಾರ ಯಾರು ಸ್ವ ಉಚ್ಚ ಯಾರು ಸ್ವ ಇಚ್ಛೆಯುಳ್ಳವರಾಗಿ ಸತ್ಯವನ್ನು ಅನುಸರಿಸದೆ ಅನ್ಯಾಯವನ್ನು ಅನುಸರಿಸುತ್ತಾರೋ ಅವರಿಗೆ ಕೋಪ ರೌದ್ರಗಳು ಬರುವವು. ಸ್ವ ಇಚ್ಛೆ. ಇವತ್ತೇನಾಗ್ತಿದೆ? ಇವತ್ತು ಪ್ರಾಬ್ಲಮ್ ಅದು ದೇವರ ಇಚ್ಛೆಗೆ ಅಧೀನರಾಗ್ತಾ ಇಲ್ಲ. ತಮ್ಮ ಸ್ವ ಸೆಲ್ಫ್ ಸೆಲ್ಫಿಶ್ನೆಸ್ ಅಂತ ಹೇಳ್ತೇವೆ, ಅವರ ಸ್ವಾರ್ಥಕ್ಕಾಗಿ, ಅವರ ಸ್ವ ಇಚ್ಛೆಗಾಗಿ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಸ್ವ ಇಚ್ಛೆಗಾಗಿ ಅವರು ಆ ಸತ್ಯವನ್ನು ಬಿಟ್ಟು ಅನುಸರಿಸದೆ ದುರ್ ದುರ್ಮಾರ್ಗವನ್ನು ಅನುಸರಿಸ್ತಾ ಇದ್ದಾರೆ. ಈ ದುರ್ಮಾರ್ಗದಲ್ಲಿ ನಡೆಯುವುದರಿಂದ ಏನಾಗ್ತಿದೆ ಅಂದರೆ ದೇವರ ಕೋಪ ರೌದ್ರ ಅವರ ಮೇಲೆ ಬರ್ತಾ ಇದೆ. ಅದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಅವ್ರು ಎನ್ಸ್ಕೊಳ್ತಾ ಇದ್ದಾರೆ, ಆ ಇವತ್ತು ಮನುಷ್ಯ ಹೋದ ಮೇಲೆ ಆಯಿತು ಅಷ್ಟೇ. ಇಲ್ಲ, ದೇವರ ವಾಕ್ಯ ಹಾಗೆ ಹೇಳ್ತಾ ಇಲ್ಲ. ಮನುಷ್ಯನಿಗೆ ಮತ್ತೊಂದು ಲೋಕ ಇದೆ, ಅದು ಪರಲೋಕ ಮತ್ತೆ ನರಕ. ಯಾರೆಲ್ಲ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟು ಅವನ ಓಟವನ್ನು ಸ್ಥಿರಚಿತ್ತದಿಂದ ಓಟಿ ಓಡ್ತಾನೋ ಅವನಿಗೆ ಪರಲೋಕದ ಸೌಭಾಗ್ಯಗಳು ಸಿಗ್ತವೆ, ಕಿರೀಟ ಫಲಗಳು ಸಿಗ್ತವೆ. ಆದರೆ ಯಾರು ಯೇಸು ಕ್ರಿಸ್ತನನ್ನು ನಿರಾಕರಿಸ್ತಾರೋ ಅವನು ದೇವರ ಕೋಪದಿಂದ ರೌದ್ರಕ್ಕೆ ಗುರಿಯಾಗುವನು. ಅಲ್ಲಿ ಹೇಳ್ತಾರೆ, ಯೇಸುವಿನ ಕೋಪ ರೌದ್ರ ಎಂಬ ದ್ರಾಕ್ಷ ರಸವನ್ನು ಅವನು ಸಂಪೂರ್ಣವಾಗಿ ಕುಡಿಯಬೇಕಂತ ಪ್ರಕಟಣೆ ಹದಿನಾಲ್ಕರಲ್ಲಿ ಹೇಳಲ್ಪಡ್ತದೆ. ಯಾಕೆ ಹೇಳ್ತಾ ಇದೆ ಅದಂದ್ರೆ, ದೇವರು ಅಷ್ಟು ಲೋಕಕ್ಕೆ ಪ್ರೀತಿ ಮಾಡಿದ್ದಾನೆ. ದೇವರು ಮಾಡಬೇಕಾದನ್ನೆಲ್ಲ ಮಾಡಿ ಮುಗಿಸಿದ್ದಾನೆ. ಇನ್ನು ಮನುಷ್ಯನಿಗೆ ಮಾಡಬೇಕಾದ ಕಾರ್ಯ ಯಾವುದೇ ಇಲ್ಲ. It's completed. ಅಲ್ಲೋ ಶಿಲುಬೆ ಮೇಲೆ ಹೇಳಿದ್ರು, ತೀರಿತು, ಕಂಪ್ಲೀಟ್. ಇನ್ನು ಮಾಡಬೇಕಾದ ಯಾವ ಕಾರ್ಯನೂ ಇಲ್ಲ.
ಲೋಕದಲ್ಲಿ ಶೋಧನೆ, ಕಷ್ಟ, ವೇದನೆ, ಸುಖ, ಸಮಾಧಾನ, ನೆಮ್ಮದಿ, ಜಯ ಯಾವುದೇ ಇರಲಿ, ಕ್ರಿಸ್ತನಿಗಾಗಿ ಜೀವಿಸುವವರಾಗಿರಬೇಕು.
ಆಮೇನ್.
ಕ್ರಿಸ್ತನಿಗಾಗಿ ಜೀವಿಸುವವರಾಗಿರಬೇಕು. ಆತನಿಗಾಗಿ ಪ್ರಕಾಶ ಹೊಂದುವವರಾಗಿರಬೇಕು. ಆತನ ಮಾರ್ಗದಲ್ಲಿ ನಡೆಯುವವರಾಗಿರಬೇಕು. ಇಲ್ಲಿ ಹೇಳ್ತದೆ, ಯಾರು ಸ್ವ ಇಚ್ಛೆಯುಳ್ಳವರಿಗೆ ಸತ್ಯವನ್ನು ಅನುಸರಿಸದೆ. ಇವತ್ತು ಸ್ವ ಇಚ್ಛೆ ಇದೆ, ಸತ್ಯ ಗೊತ್ತಿದ್ರೆ ಅವರು ಸತ್ಯದಲ್ಲಿ ದೃಢವಾಗಿ ನಿಂತರೆ ಬಹುಮಾನ ಉಂಟು, ಅದಕ್ಕೆ ಫಲ ಉಂಟು. ಸ್ವ ಇಚ್ಛೆಯಿಂದ ನಡೆದರೆ ಅವರಿಗೇನಾಗ್ತದೆ? ಅನ್ಯಾಯವನ್ನು ಅನುಸರಿಸುತ್ತಾರೋ ಅವರಿಗೆ ಕೋಪ ರೌದ್ರಗಳು ಬರುವವು. ಕೆಟ್ಟದನ್ನು ನಡೆಸುವ ಪ್ರತಿಯೊಬ್ಬ ನರಪ್ರಾಣಿಗೆ, ಯಾರಿಗೆ? ದೇವರ ಮಕ್ಕಳಿಗೆ ದೇವರ ಮಕ್ಕಳಂತ ಕರೀತಾರೆ, ಇಲ್ಲದೆ ನರಪ್ರಾಣಿ ಅಂತ ಕರೀತಾರೆ.
ಆಮೇನ್.
ಆಯ್ತಾ? ಅದಕ್ಕೆ ಸಂಕಟವು ಕಷ್ಟವು ಬರುವವು ಅಂತ. ಯಾರು ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ನಿಲ್ತಾರೆ ಅವರಿಗೆ ಕಷ್ಟ ಸಂಕಟಗಳು ಖಂಡಿತವಾಗಿ ಇದೆ.
ಪ್ರಿಯ ವೀಕ್ಷಕರೇ, ಯೇಸು ಸ್ವಾಮಿ ಶಿಲುಬೆಯಲ್ಲಿ ಮಾತಾಡಿದ ಏಳು ಮಾತುಗಳಲ್ಲಿ ಒಂದು ಮಾತು ಎಲ್ಲವೂ ತೀರಿತು.
ಆಮೇನ್.
ಸೊ ಯೇಸು ಸ್ವಾಮಿ ಎಲ್ಲವನ್ನು ಮಾಡಿ ಆಗಿದ್ದಾನೆ. ದೇವ ಸೇವಕರು ಮಾತಾಡಿದ ಹಾಗೆ ಅದನ್ನು ನಾವು ಒಪ್ಪುವ ಕೆಲಸ ನಮ್ಮದಾಗಿದೆ. ಯೇಸು ಸ್ವಾಮಿ ಗೋದರಿಂದ ಶಿಲುಬೆಯ ತನಕ ಏನೆಲ್ಲ ಮಾಡಿದ್ದಾನ ಎಲ್ಲ ಮಾಡಿ ಆಗಿದೆ. ಆದರೆ ಈಗ ದೇವರು ನಾವೆಲ್ಲರೂ ಅದನ್ನು ಒಪ್ಪಬೇಕೆಂದು ದೇವರು ಇಚ್ಛೆ ಪಡ್ತಾನೆ. ಏನೆಲ್ಲ ಯೇಸು ಸ್ವಾಮಿ ಶಿಲುಬೆಯಲ್ಲಿ ಮಾಡಿದ್ದಾನ ಆ ಕಾರ್ಯಗಳು ನಾವು ಒಪ್ಪಬೇಕೆಂದು ದೇವರು ಇಚ್ಛೆ ಪಡುವಾಗ ಆ ದೇವರ ಇಚ್ಛೆಗೆ, ಆ ದೇವರ ಮಾತುಗಳಿಗೆ ವಿಧೇಯರಾಗುವಂತೆ ನಾವು ಪ್ರಾರ್ಥನೆ ಮಾಡುವ. ಭೂಮಿ ಆಕಾಶಗಳ ಒಡೆಯನಾಗಿರುವ ಸರ್ವಶಕ್ತ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ನಿನ್ನ ಪಾದ ಸನ್ನಿಧಾನದಲ್ಲಿ ಇದ್ದುಕೊಂಡು ನಿನ್ನ ವಾಕ್ಯವನ್ನು ನಮ್ಮ ಸಂಗಡ ನೀನು ಮಾತಾಡೋದಕ್ಕಾಗಿ ಸ್ತೋತ್ರ. ದೇವರೇ, ಆಶ್ರಯ ವೀಕ್ಷಿಸುವ ಪ್ರತಿಯೊಬ್ಬರಿನ ಹಸ್ತಕ್ಕೆ ಒಪ್ಪಿಸುತ್ತೇನೆ. ಯೇಸು ಸ್ವಾಮಿ ಶಿಲುಬೆಯನ್ನು ಏನೆಲ್ಲ ಮಾಡಿದ ಅದೆಲ್ಲವೂ ಮಾಡಿ ಆಗಿದೆ, ತೀರಿತು. ಸೊ ಅದನ್ನು ಒಪ್ಪಿಕೊಳ್ಳುವ ಶಕ್ತಿಯು ಇವತ್ತು ಮಾತಾಡಿದ ಸೇವಕರ ಮಗಳ ಮಾತುಗಳ ಆ ಮಾತುಗಳು ಅವರ ಪ್ರಾಣ ಆತ್ಮ ಹೃದಯದಲ್ಲಿ ಚಲಿಸಲಿ. ಅದನ್ನು ಒಪ್ಪಿಕೊಳ್ಳಲು ನಿನ್ನ ಕೃಪೆ, ಪವಿತ್ರ ಆತ್ಮನ ಸಹಾಯ ಅವರ ಮೇಲೆ ಬಿಡುಗಡೆ ಮಾಡುವಾಗ ಆ ಮಾತುಗಳು ಅವರ ಜೀವಿತದಲ್ಲಿ ಜೀವವನ್ನು, ಬಲವನ್ನು, ಶಕ್ತಿಯನ್ನು ಕೊಟ್ಟು ನಡೆಸಲಿ ಎಂದು ಪ್ರಾರ್ಥಿಸ್ತೇನೆ. ಯೇಸುವಿನ ನಾಮದಲ್ಲಿ ಬಿಡುವಂತಂದೆ, ಆಮೆನ್. ಇನ್ನೊಂದು ಎಪಿಸೋಡ್ ನಾವು ಬರುವ ತನಕ ಆ ಸಿಟಿಯನ್ನು ವೀಕ್ಷಿಸ್ತಾರೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೆನ್.